ಇವತ್ತು ನೀವು ಮುಂದೆ ನಾನು ತರ್ತಾ ಇರ್ತಕ್ಕಂಥ ಪ್ರಮುಖ ಸುದ್ದಿ ಯಾವುದು ಅಂತಂದ್ರೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇಡೀ ಆರ್ಥಿಕ ವ್ಯವಸ್ಥೆ ಕುಸಿತಾ ಇದೆ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆರ್ಥಿಕ ವ್ಯವಸ್ಥೆ ಕುಸಿದ್ರೆ ನಮ್ಗೇನಾಗತ್ತೆ, ಭಾರತದಲ್ಲಿ ಕೂತ್ಕೊಂಡು ಬೆಂಗಳೂರಲ್ಲಿ ಕೂತ್ಕೊಂಡು ನನಗೇನಾಗುತ್ತೆ ಅಂತ ಹೇಳಿ ಒಂದು ಆಲೋಚನೆ ನಮಗಿರ್ಬೇಕು. ಯಾಕಂದ್ರೆ ಇಡೀ ವಿಶ್ವದ ಆರ್ಥಿಕ ವ್ಯವಸ್ಥೆಯನ್ನೇ ಅಲ್ಲೋಲ ಕಲ್ಲೋಲ ಮಾಡಿರ್ತಕ್ಕಂಥದ್ದು ಯಾರು ಅಂತಂದ್ರೆ ಅಮೆರಿಕ ಅಧ್ಯಕ್ಷ ದೊಡ್ಡಣ್ಣ ಅಂತ ಹೇಳಿ ಕರ್ಕರ್ತಕ್ಕಂಥ ಡೊನಾಲ್ಡ್ ಟ್ರಂಪ್. ಡೊನಾಲ್ಡ್ ಟ್ರಂಪ್ ಅವರ ಟಾರಿಫ್ ಹಾಕಿ, ಅಂದ್ರೆ ಅತಿ ಹೆಚ್ಚು 100%, 200% ಟ್ಯಾಕ್ಸ್ ಅನ್ನ ಹಾಕಿ ಬೇರೆ ಬೇರೆ ವಿದೇಶಗಳಿಗೆ ಬೆದರಿಕೆ ಹೊಡ್ಡುತ್ತಾ ಇರೋ ಆತಂಕವಾದಿ ಅನ್ನೋ ರೀತಿಯಲ್ಲಿ ವರ್ತಿಸ್ತಾ ಇರ್ತಕ್ಕಂಥ ಅಮೆರಿಕ ಅಧ್ಯಕ್ಷ ಅವರ ಆರ್ಥಿಕ ನೀತಿಯಿಂದ ಇವತ್ತು ಅಮೆರಿಕದ ಷೇರು ಮಾರುಕಟ್ಟೆಯೇ ಕುಸಿದಿದೆ. ಹಾಗೆ ಈ ಷೇರು ಮಾರುಕಟ್ಟೆ ಕುಸಿದ ಅದರ ಪ್ರಭಾವ ಭಾರತದ ಮೇಲೂ ಆಗಿದೆ ಮತ್ತು ಇಡೀ ವರ್ಲ್ಡ್ ಟ್ರೇಡ್ ಮೇಲೆ ಇದು ಒಂದು ಪ್ರಭಾವ ನಡೀತಾ ಇದೆ. ಹಾಗಾಗಿ ಈಗಾಗಲೇ ನಾನು 2-3 ಕಾರ್ಯಕ್ರಮದಲ್ಲಿ ಹೇಳಿದ್ದೀನಿ, ಇದೊಂದು ಟ್ರೇಡ್ ವಾರ್, ಇದೊಂದು ವ್ಯಾಪಾರ ಯುದ್ಧ ನಡೀತಾ ಇದೆ. ಅಂದ್ರೆ ಎಲ್ಲ ದೇಶಗಳ ವ್ಯಾಪಾರದ ಮೇಲೂ ತನ್ನ ತನ್ನ ನಿಯಂತ್ರಣ ಇರಬೇಕು ಅಂತೇಳಿ ಅಮೆರಿಕ ಬಯಸ್ತಾ ಇದೆ. ಈ ಅಮೆರಿಕ ಬಯಸದ ಕಾರಣ ಏನು ಅಂತಂದ್ರೆ, ಇಡೀ ವಿಶ್ವದ ವಹಿವಾಟು ತನ್ನ ಆಣತಿಯಂತೆ ನಡಿಬೇಕು, ತನ್ನ ಉತ್ಪನ್ನಗಳಿಗೆ ಹೆಚ್ಚು ಆದ್ಯತೆ ಇರಬೇಕು, ತನಗೆ ಹೆಚ್ಚು ಲಾಭ ಬರಬೇಕು ಅಂತ ಹೇಳಿ ಬಯಸ್ತಾರೆ. ಯಾಕಂದ್ರೆ Donald Trump himself is a business man. ಈ ಬಿಸ್ನೆಸ್ ಮನ್ಗೆ ಅಡ್ವೈಸರ್ ಯಾರು ಅಂತಂದ್ರೆ ಇನ್ನೊಬ್ಬ ಬಿಸ್ನೆಸ್ ಮನ್ ಎಲಾನ್ ಮಸ್ಕ್. ಈ ಇಬ್ರು ಬಿಸ್ನೆಸ್ ಮನ್ಗಳು ಯುದ್ಧ ಮಾಡ್ತಾ ಇರ್ತಕ್ಕಂಥದ್ದು ಭಾರತದ ಇಬ್ಬರು ಬಿಸ್ನೆಸ್ ಮನ್ಗಳ ಮೇಲೆ. ಬನಿಯಾ, ಭಾರತದ ಬನಿಯಾ ನರೇಂದ್ರ ಮೋದಿ ಮತ್ತು ಈ ಬನಿಯಾನ ಇನ್ನೊಬ್ಬ ಫ್ರೆಂಡ್ ಬನಿಯಾ, ಇನ್ನೊಬ್ಬ ದೊಡ್ಡ ಬನಿಯಾ ಅದಾನಿ, ಹಾಗೆ ಅವರ ಇನ್ನೊಬ್ಬ ಫ್ರೆಂಡ್ ಅಂಬಾನಿ. ಇವರ ಒಂದು ಟ್ರೇಡ್ ವಾರ್ ಇವತ್ತು ಇಡೀ ಜಗತ್ತಿನಲ್ಲಿ ದೊಡ್ಡ ಒಂದು ಹಂಗಾಮ ಹೆಬ್ಬಿಸಿದೆ ಮತ್ತು ಷೇರು ಮಾರುಕಟ್ಟೆ ಕುಸಿತಾ ಇದೆ. ಈ ಷೇರು ಮಾರುಕಟ್ಟೆ ಕುಸಿಯೋದಕ್ಕೆ ಈಗಾಗಲೇ ನಾವು ಅದಾನಿಯ ಷೇರು ಮಾರುಕಟ್ಟೆ ಮತ್ತು ಸೆಬಿ ಅಧ್ಯಕ್ಷೆ ಆಗಿದ್ದಂತಹ ಮಾಧವಿ ಬುಚ್ ಅವರಿಗೆ ಈಗಾಗಲೇ ಮುಂಬೈ ಹೈಕೋರ್ಟ್ ಅವರಿಗೆ ಜಾಮೀನು ಕೊಟ್ಟಿದೆ. ಸೊ ಇಲ್ಲಿ ಜಾಮೀನು ಕೊಟ್ಟಿರೋದ್ರಿಂದ ಅವರ ವಿರುದ್ಧ ತನಿಖೆ ಆಗ್ಬೇಕಾಯ್ತು. ತನಿಖೆ ಆದಂತ ಸಂದರ್ಭದಲ್ಲಿ ಆ ಮಾಹಿತಿಗಳು ಆಚೆ ಬರ್ತಾ ಇತ್ತು. ಆದ್ರೆ ಮಾಹಿತಿ ಆಚೆ ಬರೋದಕ್ಕೆ ಮುಂಚೆನೆ ಅವರು ರಾಜೀನಾಮೆ ಕೊಟ್ಟು ಬೇರೆಯವ್ರನ್ನ ತಂದು ನೇಮಿಸಿದ್ರು. ಅಲ್ಲಿ ಈಗ ತನಿಖೆ ಆಗೋದಕ್ಕೆ ಅಲ್ಲಿ ಬಿಡ್ಬೇಕಾಗಿತ್ತು. ತನಿಖೆ ಆಗ ಬಿಡೋದಕ್ಕೆ ಅಲ್ಲಿ ಕೋರ್ಟ್ ತುರ್ತು ವಿಚಾರಣೆ ಮಾಡುತ್ತೆ. ಎಲೆಕ್ಷನ್ ಭಾರತದ ಚುನಾವಣೆಯಲ್ಲಿ ಮೋಸ ಆಗಿದೆ, ಇದನ್ನ ವಿಚಾರಣೆ ಮಾಡಿ ಅಂತಂದ್ರೆ ಈಗ ವಿಚಾರಣೆ ಮಾಡಕ್ಕಾಗಲ್ಲ, ಸಾಲಿಸಿಟರ್ ಜನರಲ್ ಫ್ರೀ ಇಲ್ಲ ಅಂತ ಹೇಳಿ ಡೇಟನ್ನೇ ಕೊಡ್ದಂಗೆ ಅದನ್ನ ಪೋಸ್ಟ್ಪೋನ್ ಮಾಡ್ತಾರೆ. ಈಗ ಇನ್ನೊಂದು ಆಶಾಕಿರಣ ಭಾರತದ ಮುಖ್ಯ ನ್ಯಾಯಮೂರ್ತಿ ಸಂಜೀವ್ ಖನ್ನಾ ಈಗ ಆ ಕೇಸನ್ನ ತೆಗೆದುಕೊಳ್ತಾರೆ ಅಂತ ಹೇಳ್ತಾ ಇರ್ತಾರೆ. ಮತ್ತು ಕರಪ್ಟ್ ಪೊಲಿಟಿಷಿಯನ್ಸ್ ನ ಮನೆಗೆ ಕಳಿಸಿ ಅಂತೇಳಿ ಇವತ್ತು ಅವರು ಕೊಟ್ಟಿರ್ತಕ್ಕಂಥ ಹೇಳಿಕೆ, ಸಂಜೀವ್ ಖನ್ನಾ ಅವರ ಹೇಳಿಕೆ ಇವತ್ತು ಇಡೀ ಭಾರತದ ರಾಜಕಾರಣಕ್ಕೆ ಎಚ್ಚರಿಕೆ. ಮತ್ತು ಎಲ್ಲ ಒಂದ್ ಕಡೆ ಇವತ್ತು ಭಾರತ ರಾಜಕಾರಣಕ್ಕೆ ಒಂದು ದಿಕ್ಕು, ಹೊಸ ದಿಕ್ಕನ್ನು ಕೊಡ್ತಾರ ಅಂತ ಹೇಳಿ ಕೂಡ ನಾವು ಇಲ್ಲಿ ಗಮನಿಸಬೇಕು. ಇನ್ನು ವಾಪಸ್ ನನ್ನ ಮ್ಯಾಟ್ರಿಗೆ ಬರೋದಾದ್ರೆ, ಅಮೆರಿಕ ಶೇರ್ ಮಾರುಕಟ್ಟೆ ದುರ್ಬಲ ಟ್ರೆಂಡ್ ಮತ್ತು ಇನ್ಫೋಸಿಸ್ ಬ್ಲೂ ಚಿಪ್ ಶೇರ್ಗಳ ಮಾರಾಟ ಹಿನ್ನೆಲೆ ಕುಸಿದಿದೆ. ಆರಂಭಿಕ ವಹಿವಾಟಿನಲ್ಲಿ ಭಾರತೀಯ ಷೇರುಪೇಟೆ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಅತ್ಯಂತ ಆಘಾತಕಾರಿ ಪಾತಾಳಕ್ಕೆ ಕುಸಿದಿವೆ. 30 ಶೇರುಗಳ BSE Sensex 346.23 ಅಂಶಗಳನ್ನ ಕುಸಿದು 73.768 ಆರಂಭಿಸಿದ್ರೆ, NSE Nifty 124.80 ಅಂಶಗಳನ್ನ ಕುಸಿದು ಇಂದು 22.335ರಲ್ಲಿ ವಹಿವಾಟು ಆರಂಭ ಮಾಡಿತು. ಅಂದ್ರೆ IndusInd, Infosys, Mahindra and Mahindra, Zomato, Bajaj Finserv, UltraTech Cement, Tech Mahindra, Adani Ports, Tata Steel, Kotak Mahindra Bank ಮತ್ತು HDFC Bank ಪ್ರಮುಖವಾಗಿ ಇವು ಅತ್ಯಂತ ನಷ್ಟ ಅನುಭವಿಸಿದಂತಹ ಕಂಪನಿಗಳು, ಷೇರುಗಳು. ಮತ್ತು Sun Pharma Tex, ICICI Bank, Nestle India, Bharti Airtel, NTC Titan ಇವು ಹೆಚ್ಚು ಷೇರುಗಳು ಲಾಭ ಗಳಿಸಿತು. ಇದಕ್ಕೊಂದು ಕಾರಣ ಇದೆ. ಭಾರತಿ ಏರ್ಟೆಲ್ ಏನು ಅಂತ ಹೇಳಿ ಕಾರಣ ಏನು ಅಂತಂದ್ರೆ, ಭಾರತಿ ಏರ್ಟೆಲ್ ಜೊತೆ ಅಮೆರಿಕದ ಉದ್ಯಮಿ ಮತ್ತು ಟ್ರಂಪ್ನ ಬಲಗೈ ಬಂಟ ಮತ್ತು ಅಡ್ವೈಸರ್, ಫೈನಾನ್ಷಿಯಲ್ ಅಡ್ವೈಸರ್ ಎಲಾನ್ ಮಸ್ಕ್ ಅವರ ಸ್ಟಾರ್ ನೆಟ್ವರ್ಕ್ ಇವತ್ತು ಒಂದು ಒಪ್ಪಂದವನ್ನು ಮಾಡ್ಕೊಂಡಿದೆ. ಇದ್ರ ಬಗ್ಗೆ ನಾನು ಸಪರೇಟ್ ವಿಡಿಯೋ ಕೊಡ್ತಾ ಇದ್ದೀನಿ. ಈ ಸ್ಟಾರ್ ನೆಟ್ವರ್ಕ್ ಬಂದಿದ್ರಿಂದ ಇವತ್ತು ಏರ್ಟೆಲ್ ಅತ್ಯಂತ ಹೆಚ್ಚು ಶೇರ್ ಅನ್ನು ಗಳಿಸಿದೆ. ಅದಾನಿಯ ಶೇರ್ ಕುಸಿದಿದೆ. ಅತ್ತೆಗೊಂದು ಕಾಲ, ಸೊಸೆಗೊಂದು ಕಾಲ. ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರ ಅನಿರ್ದಿಷ್ಟ ಏನು ಸುಂಕ ನೀತಿ ಮತ್ತು ಅವರು ಸೃಷ್ಟಿಸಿದ ಏನು ಒಂದು ಅನಿಶ್ಚಿತತೆ ಇದೆಯಲ್ಲ, ಇದು ಅಮೆರಿಕ ಶೇರು ಮಾರುಕಟ್ಟೆ ಮೇಲೆ ಅತ್ಯಂತ ಕೆಟ್ಟ ಒಂದು ಪ್ರಭಾವವನ್ನು ಬೀರ್ತಾ ಇದೆ. ಈ ಕೆಟ್ಟ ಪ್ರಭಾವದಿಂದ ಏನು SP 500, Nasdaq ಕ್ರಮವಾಗಿ 2.6 ಮತ್ತು 4ಕ್ಕೆ ಕುಸಿತ ಕಂಡಿದೆ. ಟ್ರಂಪ್ ಅವರ ಈ ಸುಂಕ ನೀತಿಯಿಂದಾಗಿ ಏನಾಗಿದೆ ಅಂದ್ರೆ, ಈ ಎಂಡ್ಗೆ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ, ಈ ವರ್ಷದ ಎಂಡ್ಗೆ ಆರ್ಥಿಕ ಹಿಂಜರಿತ ಆಗೋ ಸಾಧ್ಯತೆ ಇದೆ. ಇದು ಇಡೀ America, not only America, it effect on world economy and Indian economy also. ಇದು ಜಿಯೋಜಿತ್ ಫೈನಾನ್ಷಿಯಲ್ ಅನ್ನೋರೆಲ್ಲ ಒಂದು ತಜ್ಞರು ಕೂಡ ಹೇಳ್ತಾರೆ. ಏಷ್ಯಾ ಮಾರುಕಟ್ಟೆಯಲ್ಲಿ ಟೋಕಿಯೋ, ಶಾಂಘೈ, ಹಾಂಗ್ಕಾಂಗ್ ಮತ್ತು ಸಿಯೋಲ್ ಕೂಡ ಒಂದು ಕುಸಿತವನ್ನ ಕಾಣ್ತಾ ಇದಾವೆ. ಒಟ್ಟಾರೆ ನೀವು ಇಲ್ಲಿ ಗಮನಿಸ್ತಕ್ಕಂಥದ್ದು ಏನು ಅಂತಂದ್ರೆ, ಷೇರು ಮಾರುಕಟ್ಟೆಯಲ್ಲಿ ಕುಸಿತ ಕಾಣ್ತಾ ಇದೆ. ಸುಮಾರು ಭಾರತದ ಸುಮಾರು ಲೆಕ್ಕ ಹಾಕೊಂಡ್ರೆ 4 ಲಕ್ಷ ಕೋಟಿ, 4 ಲಕ್ಷ ಕೋಟಿಯಷ್ಟು ಹಣ ವೈಪೌಟ್ ಆಗಿದೆ ಅಮೆರಿಕದ ಶೇರ್ ಮಾರುಕಟ್ಟೆದ. ಹಾಗೆ ಸುಮಾರು ಭಾರತದಲ್ಲಿ 40 ಲಕ್ಷ ಕೋಟಿ, 40 ಲಕ್ಷ ಕೋಟಿ ಉದ್ದಿಮೆದಾರರು, ಫಾರಿನ್ ಡೈರೆಕ್ಟ್ ಇನ್ವೆಸ್ಟ್ಮೆಂಟ್ ಇದ್ದಂತಹ ಕಂಪನಿಗಳು ಈಗ ತಮ್ಮ ಹೂಡಿಕೆಯನ್ನು ವಾಪಸ್ ತೆಗೆದುಕೊಂಡಿದ್ದಾರೆ. ಈ ಹೂಡಿಕೆಯನ್ನು ವಾಪಸ್, 40 ಲಕ್ಷ ಕೋಟಿ ಹಣ ಈ ವಾಪಸ್ ಹೋದ್ರೆ ಏನಾಗುತ್ತೆ? ಭಾರತದ ಆರ್ಥಿಕತೆ ಅತ್ಯಂತ ಅಪಾಯಕಾರಿಯಾದ ಬೆಳವಣಿಗೆ ಇದು. ಇದ್ರ ಬಗ್ಗೆ ಯಾವುದೇ ಗೋಧಿ ಮೀಡಿಯಾ ಮಾತನಾಡ್ತಾ ಇಲ್ಲ, ಯಾವುದೇ ಪತ್ರಕರ್ತ ವಿಡಿಯೋ ಮಾಡ್ತಾ ಇಲ್ಲ, ಯಾವುದೇ ಪತ್ರಕರ್ತ ಪ್ರಶ್ನೆ ಕೇಳ್ತಾ ಇಲ್ಲ. ಆದ್ರೆ ಭಾರತದ ಶೇರ್ ಮಾರುಕಟ್ಟೆ ಕುಸಿತಾ ಇದೆ. ಬರೀ ಭಾರತದ ಮಾರುಕಟ್ಟೆ ಕುಸಿತಾ ಇತ್ತು, ಇವತ್ತು ಅಮೆರಿಕದ ಕುಸಿತಿದೆ. ಆಮೇಲೆ ಹಾಗೆ ಭಾರತದ ಕಂಪನಿ ಶ್ರೀ ಇನ್ಫೋಸಿಸ್ ಕಂಪನಿ ಕೂಡ ಕುಸಿತ ಕಂಡಿದೆ.
ಅಂದ್ರೆ ಈ ಕುಸಿತ ಹೇಗೆ ಅಂದ್ರೆ ಇದಕ್ಕೆ ಕಾರಣಗಳು ಈಗಾಗಲೇ ನಾನು ಹೇಳಿದಾಗೆ ಟ್ರಂಪ್ ಅವರ ಆಘಾತಕಾರಿ ಮತ್ತು ಆಕ್ರಮಣಕಾರಿ ಆರ್ಥಿಕ ನೀತಿಗಳು, ಟ್ಯಾಕ್ಸ್ ನೀತಿಗಳು, ಇದು ಒಂದು ಕಾರಣ. ಇನ್ನೊಂದು ಏಕಸ್ವಾಮ್ಯ, ಅಂದ್ರೆ ನಮ್ಮನ್ ಬಿಟ್ಟು ಬೇರೆ ಯಾರು ಕೂಡ ಬಿಸ್ನೆಸ್ ಇರಬಾರ್ದು ಅನ್ನೋ ಟ್ರೇಡ್ ವಾರ್, ಇದು ಕೂಡ ಇಲ್ಲಿ ಕಾರಣ ಆಗುತ್ತೆ. ಇದರಿಂದ ಹೇಗೆ ಇದೇ ವಿಶ್ವವನ್ನು ಕಾಪಾಡೋದು? ಇಲ್ಲಿ ಈಗಾಗಲೇ ಕೆನಡಾ ಮತ್ತು ಬೇರೆ ಬೇರೆ ದೇಶಗಳು ಅಮೆರಿಕಾಗೆ ಚಾಟಿಯೇಟ್ ಬೀಸಿವೆ, ನಿನ್ನ ಟ್ಯಾಕ್ಸ್ ನೀತಿಗೆ ನಾವು ಬಗ್ಗಲ್ಲ, ನೀನು 100% ಟ್ಯಾಕ್ಸ್ ಹಾಕಿದ್ರೆ ನಾವು 100% ಟ್ಯಾಕ್ಸ್ ಹಾಕ್ತೀವಿ, ರೆಸಿಪ್ರೋಕಲ್ ಟ್ಯಾಕ್ಸ್ ಹಾಕ್ತೀವಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಈ ರೆಸಿಪ್ರೋಕಲ್ ಟ್ಯಾಕ್ಸ್ ಹಾಕ್ತೀವಿ ಆದ್ರೆ ಹೇಳಿದವರು ಯಾರು ಅಂತಂದ್ರೆ ನರೇಂದ್ರ ಮೋದಿ. ಯಾಕೆ ನರೇಂದ್ರ ಮೋದಿ ಹೇಳ್ತಾ ಇಲ್ಲ? ನರೇಂದ್ರ ಮೋದಿ ಬಾಯಿ ಯಾಕೆ ಕಟ್ಟಾಗ ಯಾಕೆ ಕಟ್ಕೊಂಡಿದ್ದಾರೆ? ಈಗಾಗಲೇ ಸಾಕಷ್ಟು ಬಾರಿ ರೆಸಿಪ್ರೋಕಲ್ ಟ್ಯಾಕ್ಸ್ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಸ್ವತಃ ನರೇಂದ್ರ ಮೋದಿಯನ್ನೇ ಪತ್ರಿಕಾಗೋಷ್ಠಿಯಲ್ಲಿ ಕೂರಿಸ್ಕೊಂಡು ಡೊನಾಲ್ಡ್ ಟ್ರಂಪ್ ಹಿಗ್ಗಾಮುಗ್ಗ ಭಾರತಕ್ಕೆ ಬೈತಾರೆ, ಭಾರತವನ್ನ ಟ್ಯಾಕ್ಸ್ ಟೆರರಿಸ್ಟ್ ದೇಶ ಅಂತ ಕರೀತಾರೆ. ಇಷ್ಟೆಲ್ಲ ಆದ್ರೂ ಕೂಡ ನರೇಂದ್ರ ಮೋದಿ ಮಾತನಾಡಲ್ಲ. ಕೈ ಕಟ್ ಬಾಯ್ ಮುಚ್. ಯಾವ ಮನಮೋಹನ್ ಸಿಂಗ್ ಅವ್ರನ್ನ ಮೌನಿ ಸಿಂಗ್ ಅಂತ ಕರೆದು ವ್ಯಂಗ್ಯ ಮಾಡ್ತಿದ್ರು, ಯಾವ ಮನಮೋಹನ್ ಸಿಂಗ್ ಅನ್ನ ಮೌನಿ ಸಿಂಗ್, ಮೌನಿ ಬಾಬಾ ಅಂತ ಕರೀತಿದ್ರು, ಅದೇ ನರೇಂದ್ರ ಮೋದಿ ಇವತ್ತು ಕೈ ಕಟ್ಟು ಬಾಯಿ ಮುಚ್ಚು ಅಂತ ಕೂತ್ಕೊಂಡಿದ್ದಾರೆ. ಎಲಾನ್ ಮಸ್ಕ್ ಆಟಕ್ಕೆ ಕೊನೆಯೇ ಇಲ್ಲ, ಹಾಗೆ ಡೊನಾಲ್ಡ್ ಟ್ರಂಪ್ ಅವರ ಆಟಕ್ಕೆ ಕೊನೆಯೇ ಇಲ್ಲ, ಯಾವುದನ್ನೂ ಮಾತನಾಡ್ತಾ ಇಲ್ಲ. ಸೊ ಇದ್ರ ಬಗ್ಗೆ ಸಂಸತ್ತಲ್ಲಿ ಚರ್ಚೆ ಆಗ್ಬೇಕು. ಸಂಸತ್ ಅಧಿವೇಶನ ಆಗಿ 2 ದಿನ ಆಗಿದೆ, 2 ದಿನ ಆಗಿದೆ. ಸಂಸತ್ ಅಧಿವೇಶನ ಕರೆದು ಚರ್ಚೆ ಮಾಡ್ಬೇಕಾದ್ರೆ ಭಾರತದ ಸ್ಥಿತಿಗತಿ ಬಗ್ಗೆ ಪ್ರಧಾನಿ ನರೇಂದ್ರ ಮೋದಿ ಎಲ್ಲಿದ್ದಾರೆ? Where is he? What is he doing? Is in Mauritius. ಈ ಪ್ರಧಾನಿಗೆ ಒಂದು ಚಪಲ, ಒಂದು ಚಟ ಏನಂತಂದ್ರೆ ಈತ ಸದಾ ಸುತ್ತಬೇಕು. ಈಗ ಅಮೆರಿಕಾದಲ್ಲಿ ಅವಮಾನ ಆಯ್ತು, ಈಗ ಮಾರಿಷಸ್ಗೆ ಹೋಗ್ಬಿಟ್ಟು ಅಲ್ಲಿ ಭೋಜ್ಪುರಿ ಡ್ಯಾನ್ಸ್ ನೋಡ್ತಾರೆ. ಭೋಜ್ಪುರಿ ಡ್ಯಾನ್ಸ್ ನೋಡೋದಕ್ಕೆ ನೀವು ಮಾರಿಷಸ್ಗೆ ಹೋಗ್ಬೇಕಾ? ಮತ್ತೆ ಇನ್ನೊಂದು ನಾವು ಗಮನಿಸ್ಬೇಕಾದೇನು ಅಂತಂದ್ರೆ, ಹಿಂದಿ ಭಾಷೆಯನ್ನ ಹೇರ್ತಾ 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 ಉತ್ತರ ಭಾರತದ ಪ್ರಮುಖ ಅಲ್ಲಿಯ ಭಾಷೆಗಳ ಭೋಜ್ಪುರಿ ಸೇರಿದಂತೆ ಬಹುತೇಕ ಭಾಷೆಗಳು ನಾಶದ ಹಂಚಿಗೆ ಬಂದಿವೆ, ನಶಿಸಿ ಹೋಗಿವೆ. ಹಾಗೇನೆ ದಕ್ಷಿಣ ಭಾರತದ ಭಾಷೆಗಳನ್ನು ಕೂಡ ನಶಿಸ್ಬೇಕು, ಕೊಂದು ಹಾಕ್ಬೇಕು ಅನ್ನೋದು ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರ ಹೆಬ್ಬಯಕೆ. ಈ ಹೆಬ್ಬಯಕೆಗೆ ಅದನ್ನ ಈಡೇರಕ್ ಬಿಡಲ್ಲ ಅಂತ ಹೇಳಿ ಸ್ಟಾಲಿನ್ ಪಟ್ಟಿಡ್ಕೊಂಡು ಕೂತಿದ್ದಾರೆ. ಆದ್ರೆ ಭೋಜ್ಪುರಿ ಡ್ಯಾನ್ಸ್ ನೋಡ್ತಾ ಮಾರಿಷಸ್ ಅಲ್ಲಿ ಕಾಲ ಕಳೀತಾ ಇರ್ತಕ್ಕಂಥ, ಮಾರಿಷಸ್ ಅಲ್ಲಿ ಏನೇನು ಒಪ್ಪಂದ ಆಗುತ್ತೆ, ಮಾರಿಷಸ್ ಅಲ್ಲಿ ಏನೇನು ಅನುಕೂಲ ಆಗುತ್ತೆ, ಇದು ಯಾವ್ದ್ರ ಬಗ್ಗೆನೂ ಕೂಡ ಮಾಹಿತಿ ಇಲ್ಲ. ಮತ್ತು ಇದ್ರ ಬಗ್ಗೆ ಯಾವ ಮಾಧ್ಯಮಗಳು ಕೂಡ ವರದಿ ಮಾಡ್ತಾ ಇಲ್ಲ. ಅಲ್ಲಿ ಡ್ಯಾನ್ಸ್ ಮಾಡ್ತಕ್ಕಂಥದ್ದು, ಅಲ್ಲಿ ಪ್ರಧಾನಿಗಳನ್ನು ಭೇಟಿ ಮಾಡ್ತಕ್ಕಂಥದ್ದು ಕೆಲಸವನ್ನ ಇಲ್ಲಿ ತೋರಿಸಲಾಗ್ತದೆ. ಆದ್ರೆ ವಿಶ್ವದ ಆರ್ಥಿಕತೆ ಕುಸಿತಾ ಇದೆ, ಭಾರತದ ಆರ್ಥಿಕತೆ ಕುಸಿತಾ ಇದೆ ಮತ್ತು ಇಂಡೈರೆಕ್ಟ್ ಆಗಿ ಡೈರೆಕ್ಟ್ ಆಗಿ ಎಲಾನ್ ಮಸ್ಕ್ ಎಂಟ್ರಿ ಆಗ್ತಾ ಇದ್ದಾರೆ. ಎಲಾನ್ ಮಸ್ಕ್ ಎಂಟ್ರಿ ಆಗ್ತಾ ಇದ್ದಾರೆ ಭಾರತಕ್ಕೆ. ಅವ್ರಿಗೆ ರೆಡ್ ಕಾರ್ಪೆಟ್ ಹಾಸ್ತಾ ಇದ್ದಾರೆ. ಆದ್ರೆ ರೆಡ್ ಕಾರ್ಪೆಟ್ ಹಾಸ್ತಾ ಇದೀವಿ ಅಂತ ಹೇಳಲ್ಲ, ಏನ್ ಆಗ್ತಾ ಇದೆ ಅಂತ ಹೇಳಿ ಸಂಸತ್ತಿಗೆ ಮಾಹಿತಿ ಕೊಡಲ್ಲ, ಭಾರತದ ಮಾಧ್ಯಮಗಳಿಗೆ ಮಾಹಿತಿ ಕೊಡಲ್ಲ. ಆದ್ರೆ ಪ್ರಕ್ರಿಯೆಗಳು ನಡೀತಾ ಇರ್ತವೆ, ನಡೀತಾ ಇರ್ತವೆ. ಅಂದ್ರೆ ದೇಶನ ಮಾರದು, ದೇಶನ ಮಾರಾಟ ಮಾಡೋದು ಅಂದ್ರೆ ಇದೇನೆ. ನಾವು ಯಾವ್ದೋ ನಟಿ ರನ್ಯಾರಾವ್ ಅನ್ನೋಳು 17 ಕೆಜಿ ಚಿನ್ನ ತಂದ್ಲು, 5-6 ಕೋಟಿ ದುಡ್ಡಿಟ್ಕೊಂಡಿದ್ಲು ಅಂತ ಹೇಳಿ ನಾವು ಮಾಡ್ತಾ ಇದೀವಿ. ಆದ್ರೆ ಇಲ್ಲಿ ಸಾವಿರಾರು ಕೋಟಿ, ಸಾವಿರಾರು ಕೋಟಿ ಲೂಟಿ ಆಗ್ತಾ ಇದೆ, ಶೇರ್ ಮಾರುಕಟ್ಟೆ ಕುಸಿದೋಗ್ತಾ ಇದೆ. ಇಷ್ಟೆಲ್ಲ ಆದ್ರೂ ಕೂಡ ಕನ್ನಡದ ಯಾವುದೇ ಮಾಧ್ಯಮ ಒಂದೇ ಒಂದು ಸಾಲಿನ ಸುದ್ದಿಯನ್ನು ಕೂಡ ಪ್ರಕಟಿಸಲ್ಲ. ಮತ್ತೆ ಇದಕ್ಕೆಲ್ಲ ಕಾರಣ ಮೋದಿಯ ಹೇಡಿತನ, ಹೇಡಿ, ಅತ್ಯಂತ ಹೇಡಿ, ಅತ್ಯಂತ ದುರ್ಬಲ ಪ್ರಧಾನಿ ಈ ದೇಶದ ಈ ದುರ್ವ್ಯವಸ್ಥೆಗೆ, ಈ ಒಂದು ಆತಂಕ ಸ್ಥಿತಿಗೆ ಕಾರಣ ಅಂತ ಹೇಳಿ ಯಾವ ಒಂದು ಮಾಧ್ಯಮ ಕೂಡ ಹೇಳಲ್ಲ. ಯಾಕೆಂದ್ರೆ ಆ ರೀತಿ ಹೇಳಬಾರ್ದು ಅಂತಲೇ ರನ್ಯಾ ರಾವ್ ಈ ತರ ಬೇರೆ ಬೇರೆ ಒಂದು ಕನ್ಯೆಯರನ್ನ, ವಿಷ ಕನ್ಯೆಯರನ್ನ ತಂದು ನಿಮ್ಮ ಮುಂದೆ, ಕ್ಯಾಮ್ರಾ ಮುಂದೆ, ಮಾಧ್ಯಮಗಳ ಮುಂದೆ ಇಟ್ಟಿರ್ತಾರೆ. ಅವ್ರು ಮಾಡ್ತಕ್ಕಂಥ ಕೆಲಸ, ಗನಂದಾರಿ ಕೆಲಸಗಳನ್ನ ಹೇಳ್ತಾ, ಅದು ಯಾವ ದೇಶಕ್ಕೂ ಮಾದರಿ ಅಲ್ಲ, ಯಾವ ಕುಟುಂಬಕ್ಕೂ ಮಾದರಿ ಅಲ್ಲ. ಅವರ ಕುಟುಂಬಗಳ ಕತೆಗಳನ್ನ ನೋಡ್ಬಿಟ್ರಂತೂ ಯಾರಿಗೂ ಇನ್ನೇನು ಮಾಡಬಾರ್ದು, ಯಾರಿಗೂ ಮದ್ವೆನೂ ಆಗ್ಬಾರ್ದು, ಯಾರಿಗೂ ಮಕ್ಕಳು ಆಗ್ಬಾರ್ದು ಅನ್ನೋಷ್ಟು ಅಸಹ್ಯ ಬಂದ್ಬಿಡುತ್ತೆ. ಸೊ ಆ ರೀತಿಯ ಸಂಸಾರಗಳನ್ನ ನಾವು ಅಲ್ಲಿ ನೋಡ್ತಾ ಇದೀವಿ. ಸೊ ಇದನ್ನ ನಾವು ಇಡೀ ದಿನ ನಾವು ತೋರಿಸ್ಬೇಕಾ? ಇದನ್ನ ನೋಡ್ಬೇಕಾ? ಗೋಧಿ ಮೀಡಿಯಾಗಳು, ಗೋಧಿ ಮೀಡಿಯಾಗಳ ಕೆಲಸ ಇಲ್ವಾ? ಭಾರತದ ಆರ್ಥಿಕತೆ ಕುಸಿತಾ ಇದೆ, ವಿಶ್ವದ ಆರ್ಥಿಕತೆ ಕುಸಿತಾ ಇದೆ. ಟ್ರಂಪ್ ಹುಚ್ಚ ಹುಚ್ಚಾಗಿ ಹುಚ್ಚುಚ್ಚನಾಗಿ ಆಡ್ತಾ ಇದ್ದಾರೆ. ಆ ಹುಚ್ಚುಚ್ಚನಾಗಿ ಆಡ್ತಾ ಇರ್ತಕ್ಕಂಥ ಆತನಿಗೆ ಬುದ್ಧಿ ಹೇಳ್ತಕ್ಕಂಥ ಹೇಳೋರು ಯಾರು ಇಲ್ಲ. ಹಾಗೆ ಆತನ ಆಟಾಟೋಪಗಳಿಗೆ, ದಾದಾಗಿರಿಗೆ, ಟ್ರಂಪ್ನ ದಾದಾಗಿರಿಗೆ ನಾನು ನಿನಗೆ ಬಗ್ಗಲ್ಲ ಅಂತ ಹೇಳಿ 56 ಇಂಚಿನ ಎದೆಯ ನರೇಂದ್ರ ಮೋದಿ ಹೇಳ್ಬೇಕಾ? ಅದ್ಯಾಕೆ ಅವ್ರು ಮೋದಿ ಆಗಿದ್ದಾರೆ, ಮೌನಿ ಆಗಿದ್ದಾರೆ, ಮೌನಿ ಯಾಕಾಗಿದ್ದಾರೆ, ಮೌನಿ ಯಾಕಾಗಿದ್ದಾರೆ, ಯಾಕೆ ಮಾತಾಡ್ತಾ ಇಲ್ಲ? ಸರಿ, ಅವ್ರು ಮಾತನಾಡಲ್ಲ, ಅವ್ರಿಗೆ ಬಾಯಿ ಬಿಡ್ಸಕ್ಕೆ ಏನಾಗಿದೆ? ಅವ್ರನ್ನ ಮೂಗಿಡಿದು ಬಾಯಿ ಬಿಡ್ಸಕ್ಕೆ ವಿರೋಧ ಪಕ್ಷಗಳಿಗೆ ಏನಾಗಿದೆ? ಇವತ್ತು ಸಂಸತ್ತಲ್ಲಿ ಚರ್ಚೆ ಆಗಿದೆ, ಆದ್ರೆ ಇನ್ನೂ ಸಾಕಷ್ಟು ಆಗ್ಬೇಕಾಗಿತ್ತು. ಕೇಳೋಣ ಅಂದ್ರೆ ಇವ್ರು ಓಡೇ ಹೋಯ್ತಾರಲ್ಲ ಇವರು. ಮೋದಿ ಸಂಸತ್ತಲ್ಲಿ ಯಾವಾಗ ಇರ್ತಾರೆ? ಬಂದು 1 ಗಂಟೆ ಭಾಷಣ ಮಾಡಿ 1.5 ಗಂಟೆ ಭಾಷಣ ಮಾಡಿ ಹೋಗೋದಷ್ಟೇ ಕೆಲಸ. ಏನ್ ವಿಸಿಟರ್ ಇವರು? ವಿಸಿಟರ್ ಇವರು? ವಿಸಿಟಿಂಗ್ ಪ್ರೈಮ್ ಮಿನಿಸ್ಟರ್ ಇವರು? ಎಲ್ಲ ಇವ್ರು ಎಲ್ಲಿರ್ತಾರೆ? ಬೇರೆ ದೇಶಗಳಿರ್ತಾರೆ. ಯಾವತ್ತೋ ಒಂದಿನ ಗಂಟೆಗೆ 1 ಗಂಟೆ ಬಂದು ಭಾಷಣ ಮಾಡಿ ಹೋಗೋದಷ್ಟೇ ಸಂಸತ್ತಿಗೆ. ಈ ಪುರುಷಾರ್ಥಕ್ಕೆ ಸಂಸತ್ ಯಾಕೆ, ಸಂಸದರು ಯಾಕೆ, ಅಷ್ಟೊಂದು ಹಣ ಯಾಕೆ ವೇಸ್ಟ್ ಮಾಡ್ತೀರಾ? ಎಲ್ಲರೂ ಒಂದು ಫಾರಿನಲ್ಲಿ ನಿಂತ್ಕೊಂಡು ಭಾಷಣ ಮಾಡ್ಬಿಟ್ರೆ ಕೇಳ್ಕೊಂಡ್ಬಿಟ್ರಲ್ಲ ನಿಮ್ ಭಾಷಣ. ಸೊ ಇದು ನಮ್ಮ ದೇಶದ ದುರ್ವ್ಯವಸ್ಥೆ. ಈ ದುರ್ವ್ಯವಸ್ಥೆಯನ್ನ ಅಂಧ ಭಕ್ತರು, ಗೋಧಿ ಭಕ್ತರು, ಗೋಧಿ ಚಾನೆಲ್ಗಳು ಹಾಡಿ ಹೊಗಳುತ್ತಾ ಇರ್ತವೆ, ತಾಳ ಹಾಕ್ತಾ ಇರ್ತಾರೆ, ಚಪ್ಪಾಳೆ ಹೊಡಿತಾ ಇರ್ತಾರೆ, ಲೈಟ್ ಬಿಡ್ತಾ ಇರ್ತಾರೆ. ಮೋದಿ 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 ಅಂತ ಹೇಳಿ ಘೋಷಣೆ ಕೂಗ್ತಾರೆ. ಆದ್ರೆ ಈ ದೇಶನ ಕಾಪಾಡೋದಕ್ಕೆ ಯಾರಿಗೂ ಮನ್ಸಿಲ್ಲ ಮತ್ತು ಬೇಕಾಗಿಲ್ಲ. ಮತ್ತು ವಿಶ್ವದ ಆರ್ಥಿಕತೆ ಕುಸಿತಾ ಇದ್ರೆ ಅದ್ರ ಬಗ್ಗೆ ಮಾತನಾಡೋದು ನಮಗ್ ಬೇಕಾಗಿಲ್ಲ. ನಮ್ಗೆ ರನ್ಯಾ ರಾವ್, ರನ್ಯಾ ರಾವ್, ರನ್ಯಾ ರಾವ್, ರನ್ಯಾ ರಾವ್, ರನ್ಯಾ ಅಲ್ಲಿ ಕೂತ್ಕೊಂಡ್ಲು, ಚಿನ್ನ ತೊಡೆ ಒಳಗೆ ಇಟ್ಕೊಂಡಿದ್ಲು, ಎದೆಗೆ ಸಿಗಿಸ್ಕೊಂಡಿದ್ಲು. ಅವ್ರು ಎಂಥ ಖತರ್ನಾಕ್ ಅಂತಂದ್ರೆ, ಹಾಗೆ ಈಗ ಪುಂಖಾನುಪವಾಗಿ ಕಲರ್ಫುಲ್ ಸ್ಟೋರೀಸ್ ನ ಬಿಡ್ತೀವಿ ನಾವು.
ಆದ್ರೆ ಅದನ್ನ ತೋರಿಸ್ತಾ ತೋರಿಸ್ತಾ ಜನರಿಗೆ ನಿಮ್ಮ ಜೀವನ ಇನ್ನು ಕೆಲವೇ ತಿಂಗಳುಗಳಲ್ಲಿ ಕುಸಿದು ಹೋಗುತ್ತೆ, ನಿಮ್ಗೆ ಈ ದೇಶದಲ್ಲಿ ನಿಮ್ಗೆ ಆಹಾರನೂ ಕೂಡ ಅಮೆರಿಕ ಕೊಡುತ್ತೆ ಅಂತ ಸ್ಥಿತಿ ತಂದಿಡ್ತಾ ಇದ್ದಾರೆ. ಬೇರೆ ಯಾರು ಅಲ್ಲ, ನಿಮ್ಮ very loved, very loved, very ಪ್ರೀತಿಯ ಪ್ರೀತಿಯ ನಿಮ್ಮ ಪ್ರೀತಿಯ ಪ್ರೀತಿಯ ರಾಮು ಅಲ್ಲ, ನರೇಂದ್ರ ಮೋದಿ. ನರೇಂದ್ರ ಮೋದಿಗೆ ಜೈ ಅನ್ನಿ. ಈ ದೇಶನ ಕಾಪಾಡೋಕ್ಕೋಸ್ಕರ ರನ್ಯಾ ರಾವ್ ಜಪ ಬಿಟ್ಟು ಮೋದಿ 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 ಅಂತ ಹೇಳಿ ದೇಶ ಉಳಿಸ್ಬೋದು. ನಮಸ್ಕಾರ.